Health care ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಸುಮ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಆರ್ಥರೈಟಿಸ್ ಅಥವಾ ಸಂಧಿವಾತ ಅಂದ್ರೆ ಏನು, ಕಾರಣಗಳೇನು, ಜೊತೆಗೆ ಲಕ್ಷಣಗಳೇನು, ಇದನ್ನ ಯಾವ ರೀತಿಯಾಗಿ ಗುಣಪಡಿಸ್ಕೊಳ್ಬಹುದು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತಾರೆ. ಎಸ್, ಇನ್ನು ಪ್ರೊವಿಟಲ್ ಹೆಲ್ತ್ ಹೋಮಿಯೋಪತಿ ಅಂಡ್ ಆಸ್ಥೆಟಿಕ್ ಕ್ಲಿನಿಕ್ನಲ್ಲಿ ವೈದ್ಯರಾಗಿರುವಂತಹ ಡಾಕ್ಟರ್ ಪದ್ಮಾವತಿಯವರು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಮೊದಲನೇದಾಗಿ ಇತ್ತೀಚಿನ ದಿನಗಳಲ್ಲಿ ಸಂಧಿವಾತ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರುವಂಥದ್ದು. ಜೊತೆಗೆ ಹಿಂದೆಲ್ಲ ಹೇಳ್ತಾ ಇದ್ರು ಬರೀ ವಯೋವೃದ್ಧರಲ್ಲಿ ಮಾತ್ರ ಸಂಧಿವಾತ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ, ಬಟ್ ಇತ್ತೀಚಿನ ದಿನಗಳಲ್ಲಿ ಈಗ ಯುವಕ ಯುವತಿಯರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರುವಂಥದ್ದು. ಮೊದಲನೇದಾಗಿ ಸಂಧಿವಾತ ಅಂದ್ರೆ ಏನು?
ಖಂಡಿತ ಮೇಡಮ್, ನೀವು ಹೇಳ್ದಂಗೆ ಹಳೆಯ ಕಾಲದಲ್ಲಿ ನಾವು ತುಂಬ ವಯಸ್ಸಾದ್ರಲ್ಲಿ ನಾವು ಹೆಚ್ಚಾಗಿ ನೋಡ್ತಾ ಹೋಗ್ತಿದ್ವಿ. ಸೊ ಇವಾಗ ಇತ್ತೀಚೆಗೆ ಏನಾಗ್ತಿದೆ, ಚಿಕ್ಕ ಮಕ್ಕಳಿಂದ ಹಿಡಿದು ನಂಗೆ ಕಲ್ಕು ನೋವು ಬರುತ್ತೆ ಅಥವಾ ಕತ್ತು ನೋವು ಬರ್ತಾ ಇದೆ ಅಥವಾ ಬೆನ್ನು ನೋವು ಬರ್ತಾ ಇದೆ. ಸೊ ಹೀಗೆ ಹಲವಾರು ಸಂಧಿಗಳು ಏನಾಗ್ತಿದೆ ಅಥವಾ ಕೀಲುಗಳಂತ ಏನು ಹೇಳ್ತೀವಿ, ತುಂಬ ನೋವುಗಳು ನಾವು ಹೆಚ್ಚಿನ ರೀತಿಗಳಲ್ಲಿ ನೋಡ್ತಾ ಇದ್ದೀವಿ. ಯಾತಕ್ಕೆ ಇದೆಲ್ಲ ಇಷ್ಟೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಇಷ್ಟೊಂದು ಹೆಚ್ಚಾಗಿ ನೋಡ್ತಾ ಇದ್ದೀವಿ ಅಂದರೆ ನಮ್ಮ ಒಂದು ಜೀವನ ಶೈಲಿ ಅಂತಲೇ ನಾವು ಹೇಳ್ತಾ ಹೋಗ್ಬೋದು. ಸೊ ಹಳೆ ಕಾಲದಲ್ಲಿ ಏನಾಗ್ತಿತ್ತು, ಪ್ರತಿಯೊಂದಕ್ಕೂ ಅವರು ಯಾವುದೇ ಯಾವ ಯಾವುದೇ ಥರದ ವೆಹಿಕಲ್ಸ್ನ ಅವರು ಯೂಸೇ ಮಾಡ್ತಾ ಹೋಗ್ತಿಲ್ಲ, ಅವರ ಆಹಾರ ಪದ್ಧತಿನೂ ಹಾಗೆ ಇರ್ತಾಯಿತ್ತು. ಮತ್ತು ಇತ್ತೀಚೆಗೆ ಏನಾಗ್ತಿದೆ, ಚಿಕ್ಕ ಮಗುವಿಂದ ಹಿಡಿದು ನಾವು ದೊಡ್ಡೋರ್ವರೆಗೂ ಏನಾಗ್ತದೆ, ಇಲ್ಲೇ ಒಂದು ಸಣ್ಣ ಡಿಸ್ಟೆನ್ಸ್ಗೆ ಹೋಗಬೇಕು ಅಂದ್ರೆ ಎಲ್ಲ ನಾವು ವೆಹಿಕಲ್ ನಾವು ಯೂಸ್ ಮಾಡ್ತಾ ಹೋಗ್ತಿದ್ವಿ. ಸೊ ನೀವು ಕೇಳಿದೆ ಈ ಆರ್ಥರೈಟಿಸ್ ಅಥವಾ ಸಂಧಿವಾತ ಅಂದರೆ ಏನು ಅಂತ. ಸೊ ಈ ಸಂಧಿವಾತ ಅಂದರೆ ನಮ್ಮ ದೇಹದಲ್ಲಿ ಸೊ ಮುನ್ನೂರ ಅರವತ್ತು ಕೀಲುಗಳಿಂದ ನಮ್ಮ ಈ ದೇಹ ಒಂದು ಮೂವ್ ಆಗ್ತಾ ಹೋಗ್ತಿರುತ್ತೆ. ಸೊ ಯಾವುದೇ ಒಂದು ಕೀಲುಗಳಲ್ಲಿ ನೋವಾಗಿರ್ಬೋದು ಅಥವಾ ಊತ ಬಂದಿರ್ಬೋದು ಅಥವಾ ಬಿಗಿತ ಅಂತೀವಿ ಅಥವಾ ಸ್ಟಿಫ್ನೆಸ್, ಅವದನ್ನು ಕಾಣಿಸ್ಕೊಂಡಾಗ ಅದನ್ನು ನಾವು ಆರ್ಥರೈಟಿಸ್ ಅಂತ ಹೇಳ್ತೀವಿ. So any inflammation to the joints ಇದ್ದಾಗ ಅದನ್ನು ನಾವು ಆರ್ಥರೈಟಿಸ್ ಅಂತ ನಾವು ಹೇಳ್ತಾ ಬರ್ತೀವಿ. ಈ ಆರ್ಥರೈಟಿಸ್ ಅಥವಾ ಈ ಒಂದು ಕೀಲುಗಳಂದ್ರೆ ಏನು ಅಥವಾ ಈ ಸಂಧಿಗಳು ಅಂದರೆ ಏನಂದರೆ, ಇದು ಒಂದು ಸಂಧಿಗಳು ಅಂತಂದರೆ ಮೂಳೆಗಳ ಜೋಡಣೆ ಅಂತ ನಾವು ಹೇಳ್ತಾ ಬರ್ತೀವಿ. ಈ ಮೂಳೆಗಳ ಜೋಡಣೆಗೆ ಏನಿರುತ್ತೆ, ಒಂದು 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 ಬೋನು ಇನ್ನೊಂದು ಬೋನು ತಗಲದ ಹಾಗೆ ಸೊ ಏನಾಗುತ್ತೆ, ಕಾರ್ಟಿಲೇಜ್ ಅಂತ ಒಂದು ಟಿಶ್ಯೂ ಇರ್ತಾ ಹೋಗುತ್ತೆ. ಆ ಕಾರ್ಟಿಲೇಜು ಏನಾಗುತ್ತೆ, ಒಂದು ಬೋನು ಬರೀ ಕವರಿಂಗ್ ಅಷ್ಟೇ ಅಲ್ಲ, ಈ ಕವರಿಂಗ್ ನಮ್ಗೆ ಏನಕ್ಕೆ ಬೇಕು ಅಂತ ಅಂತಂದರೆ ಒಂದು ಮೂಳೆ ಇನ್ನೊಂದು ಮೂಳೆ ರಬ್ ಆಗದೆ ಇರೋ ಹಾಗೆ ಸ್ಮೂತ್ ಮೂಮೆಂಟ್ಸ್ ಇರೋ ಹಾಗೆ ನಮಗೆ ತಡಿತಾ ಹೋಗುತ್ತೆ. ಸೊ ಹಾಗೆ ಒಂದು ಮೂಳೆ ಇನ್ನೊಂದು ಮೂಳೆಗೆ ಜಾಯಿಂಟ್ಸ್ ಬೇಕು ನಮ್ಗೆ, ಅಲ್ಲಿ ಅಲ್ಲಾಡ್ತಾ ಹೋಗುತ್ತೆ, ಅದನ್ನು ಲಿಗಮೆಂಟ್ಸ್ ಅಂತ ನಾವು ಹೇಳ್ತೇವೆ. ಈ ಲಿಗಮೆಂಟ್ಸ್ ಏನು ಕೆಲಸ, ಇದು ವೆರಿ ಸ್ಟ್ರಾಂಗ್ ಇರುತ್ತೆ ಆ್ಯಂಡ್ ಎಲಾಸ್ಟಿಕ್ ಮೂಮೆಂಟ್ಸ್. ನಾವು ಒಂದು ಪ್ರತಿಯೊಂದು ಮೂಮೆಂಟ್ಸ್ಗೂ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಒಂದು complete it is covered with a capsule ಅಂತ ನಾವು ಹೇಳ್ತೀವಿ. ಈ ಕ್ಯಾಪ್ಸೂಲಲ್ಲಿ ಸೈನೋವಿಯಲ್ ಮೆಂಬ್ರೇನ್ ಅಂತ ಒಂದು ಇರುತ್ತೆ. ಆ ಸೈನೋವಿಯಲ್ ಮೆಂಬ್ರೇನಿಂದ ಸೈನೋವಿಯಲ್ ಫ್ಲೂಯಿಡ್ ಉತ್ಪಾದನೆ ಆಗ್ತಾ ಬರುತ್ತೆ. ಈ ಸೈನೋವಿಯಲ್ ಫ್ಲೂಯಿಡ್ ಏನಕ್ಕೆ ಬೇಕು ಅಂದರೆ, ನಾವು ಗಾಡಿಗಳಿಗೆ ಹೇಗೆ ನಾವು ಆಯಿಲ್ ಹಾಕ್ತಾ ಹೋಗ್ತಿರ್ತೀವೋ ಅದೇ ಥರ ಈ ಸೈನೋವಿಯಲ್ ಫ್ಲೂಯಿಡ್ ನಮ್ಮ ಈ ಒಂದು ಚಲನೆ ವಲನೆಗೆ ಮೂಮೆಂಟ್ಸ್ಗೆಲ್ಲ ತುಂಬ ಸ್ಮೂತಾಗಿ ಹೋಗ್ತಾ ಹೋಗುತ್ತೆ. ಅದ್ರ ಜೊತೆಗೆ it gives a nourishment ಅಂತ ಹೇಳ್ತೀವಿ. ನಮ್ಗೆ ಅದಕ್ಕೊಂದು ಜಾಯಿಂಟ್ಸ್ಗೊಂದು ಆಹಾರ ಬೇಕು ಅದಕ್ಕೆ. ಸೊ ಅದಕ್ಕೋಸ್ಕರ it gives a nourishment to the ಜಾಯಿಂಟ್ಸ್ ಇವೆಲ್ಲವೂ ಸಹ ಒಳಗೊಂಡಿದ್ದರೆ ಮಾತ್ರ, ಇವೆಲ್ಲವೂ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಮಾತ್ರ ನಮಗೆ ಯಾವುದೇ ಥರ ನೋವುಗಳು ನಮಗೆ ಕಾಣಿಸ್ತಾ ಹೋಗಲ್ಲ. ಸೊ ನಮಗೆಲ್ಲರಿಗೂ ಗೊತ್ತಿರೋಂಗೆ ಏಜ್ ಆಗ್ತಾ ಹೋಗ್ತಿದ್ದಂಗೆ ವೇರ್ ಆ್ಯಂಡ್ ಟೇರ್ ಅಂತ ಹೇಳ್ತೀವಿ. ಸೊ ಎಲ್ಲಿ ವೇರ್ ಆ್ಯಂಡ್ ಟೇರ್ ಆಗ್ತಾ ಇರುತ್ತೆ? ಈ wear and tear usually cartilage tissue ಅಲ್ಲಿ ನಾವು ನೋಡ್ತಾ ಬರ್ತೀವಿ. ಅದನ್ನೇ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಸವಕಳಿ ಅಂತ ನಾವು ಹೇಳ್ತೇವೆ. ಸೊ ಮೂಳೆಗಳು ಸ ಅದೇ ಈ ಕಾರ್ಟಿಲೇಜ್ ಸವಿತಾ ಸವಿತಾ ಏನಾಗುತ್ತೆ, ಸೊ ಎರಡು ಮೂಳೆಗಳು ಏನಾಗುತ್ತೆ, ರಬ್ ಆಗ್ತಾ ಬರ್ತಾ ಇರುತ್ತೆ. ತುಂಬ ಜನ ಹೇಳ್ತಿರ್ತಾರೆ, ಅಥವಾ ನೀವು ಅಥವಾ ನಿಮ್ಮಲ್ಲಿ ಯಾರಾದ್ರು ಹೀರೋ ಕೇಳ್ತಾ ಇರ್ತಾರೆ, ಇಲ್ಲ ನಂಗೆ ನಡಿಬೇಕಾದ್ರೆ ಏನೋ ಒಂಥರ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಹೋಗ್ತಿರುತ್ತೆ, ಅಥವಾ ಹತ್ತಬೇಕಾದ್ರೆ ಅಥವಾ ಇಳಿಬೇಕಾದ್ರೆ ನಮಗೆ ತುಂಬ ಕಷ್ಟ ಆಗ್ತಾ ಹೋಗ್ತಿದೆ ಅಂತ ಹೇಳ್ತಾ ಬರ್ತಾರೆ.
ಎಸ್ ಎಸ್ ಹಾಂ
ಸೊ ಯೂಶಲಿ ಇದು ನಾವು ವಯಸ್ಕರಾದ್ಮೇಲೆ ನಾವು ನೋಡ್ತಾ ಬರ್ತಾ ಇರ್ತೀವಿ. ಸೊ ಇವರೆಲ್ಲ ಏನೆಲ್ಲ ಕಾಣಿಸ್ಕೊಳ್ತಾ ಹೋಗ್ತಿರ್ತಾರೆ. ಆಮೇಲೆ ಇನ್ನೊಂದು ಕೇಳ್ಬೋದು, ಇವ್ರು ಯಾರಲ್ಲಿ ನಾವು ಹೆಚ್ಚಾಗಿ ನಾವು ಇದನ್ನು ಕಾಣಿಸ್ಕೊಳ್ತಾ ಹೋಗ್ತಿರ್ತಾರೆ?
ಹಾಂ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ಈಗ ನೀವು ಹೇಳಿದ್ರಿ, ಈಗ ವಯಸ್ಸಾದವರಲ್ಲಿ ಕೂಡ ಮೂಳೆ ಸವಿತ ಆಗುತ್ತೆ ಅಂತ ಹೇಳಿ, ಬಟ್ ಯಂಗ್ಸ್ಟರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆಯಲ್ಲ, ಅದು ಕಾರಣ?
ಕಾಣಿಸ ಖಂಡಿತ. ಸೊ ಯಾರಲ್ಲಿ ನಾವು ಕಾಣಿಸ್ಕೊಳ್ತಾ ಹೋಗ್ಬೋದು? ಸೊ ಏನಾಯ್ತು, ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಯಾರಲ್ಲಿ ನಾವು ಕಾಣಿಸ್ಕೊಳ್ತಾ, ತುಂಬ ಜಾಸ್ತಿ ಒಬೇಸಿಟಿ ಅಥವಾ ಅವರ ತೂಕ ಜಾಸ್ತಿ ಇದ್ದಾಗ, ಅಥವಾ ಸೆಡೆಂಟರಿ ಲೈಫ್ ಅಂತ ಹೇಳ್ತೀವಿ, ತುಂಬ ಹೊತ್ತು ಕಂಟಿನ್ಯೂಸ್ ಆಗಿ, ಇವಾಗ ಎಲ್ಲರೂ ಅಷ್ಟೇ ತುಂಬ ಹೊತ್ತು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೇ ಇರ್ತಾರೆ, ಯಾವುದೇ ಒಂದು ಮೂಮೆಂಟ್ಸು ಸಹ ಇರೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಅಂಥವ್ರು ನಾವು ಜಾಸ್ತಿ ನೋಡ್ತಾ ಹೋಗ್ತಿರ್ತೀವಿ. ಆಮೇಲೆ ಇವಾಗ ಇತ್ತೀಚೆಗೆ ಏನಾಗ್ತಿದೆ, ನಮ್ಮ ಈ ಆಹಾರ ಆಹಾರದಲ್ಲಿ ಜಾಸ್ತಿ junk foods, they eat lot of junk foods, ಅದರಲ್ಲೂ ಏನಾಗ್ತಾ ಹೋಗ್ತಿದೆ, ಅಂಥವ್ರು ನಾವು ಜಾಸ್ತಿ ಮೂಳೆಗಳು ಏನಾಗುತ್ತೆ ವೀಕ್ ಆಗ್ತಾ ಬರ್ತಾ ಹೋಗ್ತಿರುತ್ತೆ.
S.
And if you have anybody history, family history of ಅವ್ರ ಫ್ಯಾಮಿಲಿ ಯಾರಿಗಾದ್ರೂ ಬೇಗನೆ ಆಸ್ಟಿಯೋ ಆರ್ಥ್ರೈಟಿಸ್ ಅವರಲ್ಲಿತ್ತು, ಸೊ ಅಂಥವ್ರು ನಾವು ನೋಡ್ತಾ ಬರ್ತೀವಿ. ಅಥವಾ ಎನಿ ಹಿಸ್ಟ್ರಿ ಆಫ್ ಇಂಜುರಿ ಆಗಿತ್ತು, ಅಥವಾ ಕಾರ್ಟಿಲೇಜ್ ಟಿಶ್ಯೂಗೆ ಏನಾದರೂ ವೇರ್ ಅಂಡ್ ಟೇರ್ ಆಗಿತ್ತು, ಅಥವಾ ಲಿಗಮೆಂಟ್ಸ್ ಏನಾದರೂ ಟೇರ್ ಆಗಿತ್ತು, ಅಥವಾ ಮುಂಚೆ ಅವ್ರಿಗೇನಾದರೂ ಆಕ್ಸಿಡೆಂಟ್ಸ್ ಆಗಿತ್ತು, ಸೊ ಅಂಥವ್ರಿಗೆ ನಾವು ಈ ಒಂದು ಏನೋ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ನಾವು ಹೆಚ್ಚಿನ ರೀತಿಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಅದು ಒನ್ ಪಾರ್ಟ್.